ಕಲಾವಿದ ಸಹೋದರರಿಗೆ ನಿಮ್ಮ ಪ್ರೀತಿಯ ಭಾಗವತ ಸದಾಶಿವ ಅಮೀನ್ ಮಾಡುವ ನಮಸ್ಕಾರಗಳು. ನಾನು ಯಾಕೆ ಈ ವಿಡಿಯೋಕ್ಕೆ ಬಂದಂತ ಹೇಳಿದರೆ, ನಿನ್ನೆ ಅಲ್ಲ ಮೊನ್ನೆ ಒಂದು ಘಟಿಸಿದ ಒಂದು ದುರಂತ, ಒಬ್ಬ ಯಕ್ಷಗಾನ ಮದ್ದಲೆಗಾರರು ನಾರಾಯಣ ಅನ್ನುವರು ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ್ರು. ಅಲ್ಲದೆ ಅದಕ್ಕಿಂತ ಹಿಂದೆ ಒಂದು 4-5 ತಿಂಗಳ ಹಿಂದೆ ಜಯಂತಿ ಎನ್ನುವಂಥ ಹುಡುಗ, ಬೆಳವೆ ಹುಡುಗ, ಅವನು ಆಕಸ್ಮಿಕವಾಗಿ ಕಾಲು ಜಾರಿ ಹೊಳೆಯಲ್ಲಿ ಬಿದ್ದು ಮೃತಪಟ್ಟ ಯಕ್ಷಗಾನ ಕಲಾವಿದ. ಇನ್ನು ಯಕ್ಷಗಾನ ಕ್ಷೇತ್ರದಲ್ಲಿ ಮಿಂಚಿ ಪ್ರಜ್ವಲಿಸಬೇಕಾದ ಒಂದು ಹುಡುಗ. ಈಗ ಮೊನ್ನೆ ತೀರ್ಕೊಂಡ ನಾರಾಯಣ ಅವರು ಹಾಗೆ ಒಳ್ಳೆಯ ಮದ್ದಲೆಗಾರರು, ಆಕಸ್ಮಿಕವಾಗಿ ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ್ರು. ಯಾಕಂದರೆ ನನಗೆ ಆ ದಿವಸ 4 ಗಂಟೆಗೆ ಫೋನ್ ಬಂದಿತ್ತು, ಈ ಥರ ಮದ್ದಲೆಗಾರರು ಈ ಥರ ರಸ್ತೆ ಅಪಘಾತದಲ್ಲಿ ಆಗಿ ಹೀಗಾಗಿದೆ ಅಂತ. ನಾನು ಮರುದಿವಸ ಅವರ ಒಂದು ದೇಹ ಇರುವಂಥ ಜಾಗಕ್ಕೆ, ಮೃತದೇಹ ಇರುವ ಜಾಗಕ್ಕೆ ಹೋಗಿ ನೋಡಿದೆ. ಅಲ್ಲಿ ನೋಡಿದರೆ ತುಂಬ ನೋವಾಯಿತು. ಯಾಕಂದರೆ ಒಬ್ಬ ಕಲಾವಿದರು, ಯಾಕಂದರೆ ಈ ರೀತಿ ಆದಾಗ ನಾನು ಪ್ರಥಮವಾಗಿ ಸಂಪರ್ಕ ಮಾಡೋದು ನಮ್ಮ ಯಕ್ಷ ದೇವದೂತ, ಯಕ್ಷಗಾನ ಕಲಾವಿದರ ಪಾಲಿಗೆ ದೇವದೂತರಾದಂಥ ನಮ್ಮ ಸತೀಶ್ ಶೆಟ್ಟಿಯವರ ಭಾಗವತರು, ಅವರ ಒಂದು ಅಪಘಾತ ಪರಿಹಾರ ನಿಧಿ, ಅದರಲ್ಲಿ ಏನಾದರೂ ಇವರು ಹೆಸರನ್ನು ನೋಂದಾಯಿಸ್ಕೊಂಡಿರ್ಬೋದೇ ಅನ್ನೋ ನಾವು ಚೆಕ್ ಮಾಡ್ತೀವಿ. ಎಲ್ಲ ಕಡೆ ಅವರ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಚೆಕ್ ಮಾಡ್ತೀವಿ. ಆವಾಗ ಅಲ್ಲಿ ಅವರು ಇನ್ಸೂರೆನ್ಸ್ ಮಾಡಿಲ್ಲ ಅಂದ್ಕೂಡಲೇ ನಮಗೆ ತುಂಬ ನೋವಾಗ್ತದೆ. ಯಾಕೆ ಯಾಕೆ ಕಲಾವಿದರಿಗೆ ಏನಾಗಿದೆ ಹೇಳಿ? ಯಾಕಂದರೆ ಒಬ್ಬ ಕಲಾವಿದನಾಗಿ ಹುಟ್ಟುವುದು ಸೌಭಾಗ್ಯ, ಎಲ್ಲರಿಗೂ ಆಗುವುದಿಲ್ಲ. ಅದರಲ್ಲೂ ಕಲಾವಿದನ ಹೆಂಡತಿ, ಮಕ್ಕಳು ಇವರೆಲ್ಲ ದುರ್ದೈವಿಗಳಾಗಬಾರ್ದು. ಯಾಕಂದರೆ ಕಲಾವಿದನ ಮರಣಾನಂತರವೂ ಅವನ ಒಂದು ನೆನಪು ಕ್ಯಾಸೆಟ್ಗಳಲ್ಲೋ ಇನ್ನಿತರ ಮಾಧ್ಯಮಗಳಲ್ಲೋ ಬರ್ತದೆ. ಆದರೆ ಅವನ ಹೆಂಡತಿ ಮಕ್ಕಳ ಪರಿಸ್ಥಿತಿ ತುಂಬ ಕಷ್ಟ ಇರ್ತದೆ. ಯೋಚನೆ ಮಾಡಿ ಕಲಾವಿದ ಸ್ನೇಹಿತರೆ, 365 ದಿವಸದಲ್ಲಿ ಒಂದು ದಿವಸ ನೀವು ನಿಮಗಾಗಿ, ನಿಮ್ಮ ಆರೋಗ್ಯಕ್ಕಾಗಿ, ನಿಮ್ಮ ಸಂಸಾರಕ್ಕಾಗಿ, ನಿಮ್ಮನ್ನು ನಂಬಿಕೊಂಡವರಿಗಾಗಿ ಒಂದು ದಿವಸ ಆ ಒಂದು ಸಮಯವನ್ನು ನೀವು ತೆಗೆದಿಸಿಕೊಳ್ಳಿ. ಯಾಕಂದರೆ ಕಲಾವಿದರ ಪಾಲಿಗೆ ವರ್ಷದಲ್ಲಿ ಒಮ್ಮೆ ಬರುವಂಥ ಕುಂಭಮೇಳದಂಥ ಪವಿತ್ರ ದಿನ ಜೂನ್ 1ನೇ ತಾರೀಕು ಮಂಗಳೂರಿನಲ್ಲಿ ನಡೆಯುತ್ತಿರುವ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇದರ ಸಂಭ್ರಮದ ದಿನ ನಾವು ಹೋಗಬೇಕು, ನಾವೆಲ್ಲ ಹೋಗಬೇಕು. ನಮಗಾಗಿ ಆ ಮಹಾನ್ ವ್ಯಕ್ತಿ ಸತೀಶ್ ಶೆಟ್ಟಿಯವರು ಆ ಒಂದು ಯೋಜನೆಗಳನ್ನು ಅವರು ಹಾಕಿಕೊಂಡಾಗ ಅದಕ್ಕೆ ನಾವೆಲ್ಲ, ಯಾಕಂದ್ರೆ ನಮಗಾಗಿ ಮಾಡ್ತಾ ಇದ್ದಾರೆ. ಒಂದು ಇನ್ಸುರೆನ್ಸ್ ಅವರು ಮಾಡದಿದ್ದಲ್ಲಿ ಮಾಡಿದಲ್ಲಿ ಅದು ಎಷ್ಟು ಸಂತೋಷವಾಗ್ತದೆ ನಮಗೆ. ಯಾಕಂದರೆ ಅಲ್ಲಿ ಇನ್ಶೂರೆನ್ಸ್ ಇಲ್ಲ ಅಂದ್ಕೂಡಲೇ ತುಂಬ ನಿರಾಶೆ ಆಗ್ತದೆ. ಯಾಕಂದರೆ ಅವರೊಂದು ಬಡ ಕುಟುಂಬಗಳಿಗೆ ನಾವೊಂದು ಸಹಾಯ ಮಾಡುವಂಥ ಪುಣ್ಯ ಕಾರ್ಯದಲ್ಲಿ ನೆರವಾಗುವಂಥ ಭಾಗ್ಯ ನಮಗಿಲ್ವಲ್ಲ, ಏನೋ ಆದರೂ ಕೊಡ್ಬೋದಿತ್ತಲ್ಲ. ಯಾಕಂದರೆ ಎಷ್ಟೆಷ್ಟೋ ಸಂಬಂಧಿಕರ ಮದುವೆಗೆ ನಾವು ಎಷ್ಟೆಷ್ಟೋ ಖರ್ಚು ಮಾಡಿಕೊಂಡು ತುಂಬ ದೂರಿಗೆ ಹೋಗೋದಿಲ್ವೇ? ನಮಗಾಗಿ, ನಮ್ಮ ಸಂಸಾರಕ್ಕಾಗಿ ಒಂದು ದಿವಸ ಮೀಸಲಿಡಬೇಕು. ನಮ್ಮ ಆರೋಗ್ಯ ತಪಾಸಣೆ ಮಾಡ್ತಾರೆ. ಅಲ್ಲದೆ ಬೇಕಾದ ಎಲ್ಲ ಕಲಾವಿದರು, ಹಿಂದೆ ಇದ್ದವರು, ಮುಂದೆ ಇದ್ದವರು, ಪ್ರಚಲಿತವಾಗಿ ವರ್ತಮಾನ ಜೊತೆ ಇದ್ದವರು, ಸ್ನೇಹಿತರೆಲ್ಲ ಸಿಗ್ತಾರೆ. ಆ ಉಭಯ ಕುಶಲೋಪರಿ, ಅದು ಆ ಸಂತೋಷವೇ ಬೇರೆ ಏನಿದೆ ಹೇಳಿ ಅಲ್ವಾ? ಅದಕ್ಕಾಗಿ ದಯಮಾಡಿ ಜೂನ್ 1ನೇ ತಾರೀಕಿಗೆ ಮಂಗಳೂರು ಅಡ್ಯಾರ್ನಲ್ಲಿ ನಡೆಯುವಂಥ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಈ ಸಂಭ್ರಮಕ್ಕೆ ಎಲ್ಲ ಕಲಾವಿದರು ಬನ್ನಿ. ನಿಮಗಾಗಿ, ನಿಮ್ಮ ಸಂಸಾರಕ್ಕಾಗಿ ಒಂದು ಆ ವಿಮೆಯನ್ನು ಮಾಡಿ, ಮತ್ತೇನು ಮಾಡೋದು ಬೇಡ, ಅದೊಂದು ಮಾಡಿ. ಆ ರೀತಿ ಅವಘಡ ಆದಾಗ ತುಂಬ ನೋವಾಗ್ತದೆ. ಪ್ರತಿ ಸಾರಿ ನಾವು ಕಲಾಭಿಮಾನಿಗಳ ಹತ್ರ ಹೋಗಿ ಕೇಳುವುದು ಅಷ್ಟು ಸಮಂಜಸ ಅಲ್ಲ. ಯಾಕಂದರೆ ಎಲ್ಲರಿಗೂ ಅವರವ್ರದ್ದೇ ಆದ ತಾಪತ್ರಯಗಳಿರ್ತದೆ. ಇದೇ ರೀತಿ ನಾವು ಇಂಥ ವಿಮೆಗಳನ್ನು ಮಾಡಿದಾಗ ನಾವು ಕಾನೂನು ಪ್ರಕಾರವಾಗಿ ನಮ್ಮ ನಮ್ಮ ನಂತರ ನಮ್ಮ ಸಂಸಾರಕ್ಕೆ ಏನೋ ಕಿಂಚಿತ್ ಸಹಾಯ ಮಾಡ್ಬೋದಲ್ಲ, ಅಲ್ವೇ? ಅದನ್ನು ದಯಮಾಡಿ ಕಲಾವಿದ ಸ್ನೇಹಿತರೆ ಮರೆಯಬೇಡಿ. ನಾವು ಬದುಕಿದ್ದಾಗ ಪಡೆದಂಥ ಕೀರ್ತಿ, ಆ ಯಶಸ್ಸು, ಆ ಹೆಸರನ್ನು ನಾವು ಸತ್ತ ನಂತರವೂ ನಮ್ಮ ಸಂಸಾರದವರು, ಹೌದು, ನಾನು ಇಂಥ ಒಬ್ಬ ಕಲಾವಿದನ ಹೆಂಡತಿಯಾಗಿ ಅಥವಾ ಇಂಥ ಒಬ್ಬ ಕಲಾವಿದನ ಮಗನಾಗಿ ಹುಟ್ಟಿದ್ದೇನೆ, ನಮ್ಮ ತಂದೆಯ ನಂತರ ಈ ರೀತಿ ನನಗೆ ಕಲೀಲಿಕ್ಕೂ ಅಥವಾ ನನಗೆ ಸಂಸಾರ ಮಾಡಲಿಕ್ಕೂ ನನ್ನ ತಂದೆ ಇಂಥವಷ್ಟು ಒಂದು ಹಣ ಸಿಕ್ಕಿದೆ ಎನ್ನುವ ಧನ್ಯತಾ ಭಾವ ಆ ಸಂಸಾರದಲ್ಲಿ ಇರಬೇಕು. ಆದ್ದರಿಂದ ದಯಮಾಡಿ ಕಲಾವಿದ ಸ್ನೇಹಿತರೆ, ಯಕ್ಷಗಾನ ಕಲಾವಿದರಿಗಾಗಿಯೇ ದೇವರು ಕಳಿಸಿದಂಥ ಯಕ್ಷ ದೇವದೂತ ಪಟ್ಲ ಸತೀಶ್ ಶೆಟ್ಟಿಯವರು ಅವರ ಈ ಒಂದು ಕಲಾವಿದರ ಬಗ್ಗೆ ಇರುವಂಥ ಪ್ರೇಮದ ಪ್ರೀತಿಯ ಆ ಒಂದು ಕನಸಿನ ಅಪಘಾತ ವಿಮಾ ನಿಧಿ, ಇದರಲ್ಲಿ ಭಾಗವಹಿಸಿ ಬನ್ನಿ, ಸೇರಿಕೊಳ್ಳಿ. ನಮ್ಮ ಬದುಕಿನ ನಂತರವೂ ಯಾರಿಗೂ ಹಾಗಾಗಬಾರ್ದು. ನಮ್ಮ ಬದುಕಿನ ನಂತರವೂ ಆಗುವಂಥ ಈ ದುರ್ಘಟನೆಗಳಲ್ಲಿ ನಿಮ್ಮ ಸಂಸಾರಕ್ಕೆ ನಾವು ಸಹಾಯ ಮಾಡುವಂಥ ಆ ಪುಣ್ಯ ಕಾರ್ಯ, ಆ ಪುಣ್ಯದ ಕೆಲಸ ನಮಗೆ ಅವಕಾಶ ಮಾಡಿಕೊಡಿ ಅಂತ ನಮ್ರನಾಗಿ ಬೇಡಿಕೊಳ್ಳುತ್ತಾ ಇದ್ದೇನೆ. ನಿಮ್ಮ ಸದಾಶಿವ ಅಮೀನ್.